ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ GK ಬ್ರೈನ್ ಬೂಸ್ಟ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿಡಿಯೋ ಕೊನೆವರೆಗೂ ನೋಡಿ, ಉತ್ತರ ಗೊತ್ತಿದ್ದಲ್ಲಿ comment ಬಾಕ್ಸ್ನಲ್ಲಿ ತಿಳಿಸಿ. ಪ್ರಶ್ನೆ 1: ಒಣ ಖರ್ಜೂರ ತಿಂದರೆ ಏನಾಗುತ್ತದೆ? ಆಪ್ಷನ್ ಎ ಮೂಳೆಗಳಿಗೆ ಬಲ, ಆಪ್ಷನ್ ಬಿ ತೂಕ ಹೆಚ್ಚು, option C gastric, option D ಹೆಚ್ಚು ನಾರಿನಾಂಶ. ಆಪ್ಷನ್ ಎ ಮೂಳೆಗಳಿಗೆ ಬಲ, ಆಪ್ಷನ್ ಡಿ ಹೆಚ್ಚು ನಾರಿನಾಂಶ. ಪ್ರಶ್ನೆ 2: ವಾರದಲ್ಲಿ ಒಂದು ದಿನ ನೀರಿನ ಉಪವಾಸ ಮಾಡುವುದರಿಂದ ನಮ್ಮ ದೇಹಕ್ಕೆ ಏನು ಲಾಭ? ಆಪ್ಷನ್ ಎ ತೂಕ ಇಳಿಕೆ, ಆಪ್ಷನ್ ಬಿ ರಕ್ತಶುದ್ಧಿ, option C sugar control, option D ಹೃದಯ ಆರೋಗ್ಯ. ಸರಿ ಉತ್ತರ ಎಲ್ಲವೂ. ಪ್ರಶ್ನೆ 3: ಬೇಯಿಸಿದ ಕೋಳಿ ಮೊಟ್ಟೆಗಿಂತ ಹೆಚ್ಚು ಪ್ರೋಟೀನ್ ನೀಡುವ ಆಹಾರ ಯಾವುದು? ಆಪ್ಷನ್ ಎ ಹಾಲು, ಆಪ್ಷನ್ ಬಿ ಅಣಬೆ, ಆಪ್ಷನ್ ಸಿ ಸೊಪ್ಪು, ಆಪ್ಷನ್ ಡಿ ಪನ್ನೀರ್. ಸರಿ ಉತ್ತರ ಆಪ್ಷನ್ ಬಿ ಅಣಬೆ. ಪ್ರಶ್ನೆ 4: ಮುಖದ ಮೇಲೆ ಏನೇನು ಹಚ್ಚುವುದರಿಂದ ಚರ್ಮಕ್ಕೆ ಹಾನಿ ಉಂಟಾಗುತ್ತದೆ? ಆಪ್ಷನ್ ಎ ನಿಂಬೆ ರಸ, option B toothpaste, option C ಅರಿಶಿಣ, ಆಪ್ಷನ್ ಡಿ ಮುಲ್ತಾನ್ ಮಿಟ್ಟಿ. ಸರಿ ಉತ್ತರ ಆಪ್ಷನ್ ಎ ನಿಂಬೆ ರಸ, ಆಪ್ಷನ್ ಬಿ ಟೂತ್ಪೇಸ್ಟ್. ಪ್ರಶ್ನೆ 4: ನಾಲಿಗೆಯ ಮುಂಭಾಗ ಯಾವ ರುಚಿಯನ್ನು ತಿಳಿಸುತ್ತದೆ? ಆಪ್ಷನ್ ಎ ಖಾರ, ಆಪ್ಷನ್ ಬಿ ಸಪ್ಪೆ, ಆಪ್ಷನ್ ಸಿ ಉಪ್ಪು, ಆಪ್ಷನ್ ಡಿ ಹುಳಿ. ಸರಿ ಉತ್ತರ ಆಪ್ಷನ್ ಸಿ ಉಪ್ಪು. ಪ್ರಶ್ನೆ 6: ಯಾವುದನ್ನು ಅತಿಯಾಗಿ ಸೇವಿಸುವುದರಿಂದ ಅಕಾಲಿಕ ಹೆಚ್ಚು ವಯಸ್ಸಾದಂತೆ ಕಾಣುತ್ತೇವೆ? ಆಪ್ಷನ್ ಎ ಚಹಾ, option B coffee, option C alcohol, option D cool drinks. ಸರಿ ಉತ್ತರ ಆಪ್ಷನ್ ಸಿ ಆಲ್ಕೋಹಾಲ್. ಪ್ರಶ್ನೆ 7: ಯಾವ ಲೋಹವನ್ನು ಬಿಳಿ ಬಂಗಾರ ಎಂದು ಕರೆಯುತ್ತಾರೆ? ಆಪ್ಷನ್ ಎ ಚಿನ್ನ, option B platinum, option C ತಾಮ್ರ, ಆಪ್ಷನ್ ಡಿ ಬೆಳ್ಳಿ. ಸರಿ ಉತ್ತರ ಆಪ್ಷನ್ ಬಿ ಪ್ಲಾಟಿನಂ. ಪ್ರಶ್ನೆ 8: ರಾತ್ರಿ ಹೊತ್ತು ಹಲ್ಲು ನೋವು ಕಾಣಿಸಿಕೊಂಡಾಗ ಇವುಗಳಲ್ಲಿ ಯಾವುದನ್ನು ಬಳಸಬೇಕು? ಆಪ್ಷನ್ ಎ ಲವಂಗ, ಆಪ್ಷನ್ ಬಿ ಬೆಳ್ಳುಳ್ಳಿ, option C cold compress, D ಮೇಲಿನ ಎಲ್ಲವೂ. ಸರಿ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಪ್ರಶ್ನೆ 9: ಮಿನರಲ್ ವಾಟರ್ನಲ್ಲಿ ಬ್ಯಾಕ್ಟೀರಿಯಾವನ್ನು ಕೊಲ್ಲಲು ನೀರಿನಲ್ಲಿ ಏನನ್ನು ಬೆರೆಸುತ್ತಾರೆ? Option A soda, option B ozone, option C oxygen, option D vinegar.
ಸರಿ ಉತ್ತರ ಆಪ್ಷನ್ ಬಿ ಓಝೋನ್. ಪ್ರಶ್ನೆ 10: ಎಳನೀರಿಗೆ ನಿಂಬೆಹಣ್ಣು ಹಾಕಿ ಕುಡಿಯುವುದರಿಂದ ಪ್ರಯೋಜನವೇನು? ಆಪ್ಷನ್ ಎ ಗ್ಯಾಸ್ಟ್ರಿಕ್ ನಿವಾರಣೆ, ಆಪ್ಷನ್ ಬಿ ಚರ್ಮ ಆರೋಗ್ಯ, ಆಪ್ಷನ್ ಸಿ ಉಷ್ಣ ನಿವಾರಣೆ, ಆಪ್ಷನ್ ಡಿ BP control. ಸರಿ ಉತ್ತರ ಬಿ ಚರ್ಮ ಆರೋಗ್ಯ, ಆಪ್ಷನ್ ಸಿ ಉಷ್ಣ ನಿವಾರಣೆ, ಆಪ್ಷನ್ ಡಿ BP control. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.